ವಾಸ್ತು ಖಚಿತ ಪರಿಹಾರಗಳು ಚಾನಲ್ಗೆ ಸ್ವಾಗತ. ಎಲ್ಲರೂ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಅನುಮಾನಗಳನ್ನು ಪರಿಹರಿಸಿಕೊಳ್ಳಿ. ಇಲ್ಲಿ ಅಗ್ನಿದೋಷ, ಅಗ್ನಿಮೂಲೆ ದೋಷ ಎನ್ನುವುದರ ಬಗ್ಗೆ ನಾವು ಚರ್ಚೆ ಮಾಡುತ್ತಿದ್ದೆವು. ಈ ನಿವೇಶನದಲ್ಲಿ ನೋಡಿ, ಈ ವ್ಯಕ್ತಿ ಏನು ಮಾಡಿದ್ದಾರೆ ಅಂದರೆ, ಇದು ಅಗ್ನಿಮೂಲೆಯಲ್ಲಿರುವಂತಹ ನಿವೇಶನ. ಇದು ಪೂರ್ವಕ್ಕೆ ರಸ್ತೆ, ಇದು ದಕ್ಷಿಣಕ್ಕೆ ರಸ್ತೆ. ಈ ರಸ್ತೆಯೂ ಸಹಿತ ಮುಂದುವರಿಯುತ್ತದೆ, ಈ ರಸ್ತೆಯೂ ಸಹಿತ ಮುಂದುವರಿಯುತ್ತದೆ. ಈ ನಿವೇಶನದ ಮಾಲೀಕರು ಇಲ್ಲಿ ಸಣ್ಣ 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 ಒಂದು 14 ಮನೆಗಳನ್ನು ಕಟ್ಟಿಕೊಂಡಿದ್ದಾರೆ. 1, 2, 3, 4, 5, 6, 7, 8, 9, 10 ಈ ರೀತಿ ಮನೆಗಳನ್ನು ಕಟ್ಟಿಕೊಂಡಿದ್ದಾರೆ. ಇವುಗಳನ್ನು ಬಾಡಿಗೆ ಕೊಟ್ಟಿದ್ದಾರೆ. ಈ ನಿವೇಶನದ ಪ್ರತಿಫಲ ಎಂದರೆ, ಈ ಮನೆಯ ಮಾಲೀಕರೂ ಸಹಿತ 6ಕ್ಕೆ ಏರದೆ 3ಕ್ಕೆ ಇಳಿಯದೆ ಒಂದೇ ರೀತಿಯ ಜೀವನವನ್ನು ಮಾಡಿಕೊಂಡು ಹೋಗುತ್ತಿರುತ್ತಾರೆ. ತುಂಬ ಅದ್ಭುತವಾದಂಥ ಆದಾಯ ಇರುವುದಾಗಲಿ, ತುಂಬ ನೆಮ್ಮದಿಯುತ ಜೀವನ ಇರುವುದಾಗಲಿ ಇರುವುದಿಲ್ಲ. ಅವರಿಗೂ ಸಹಿತ ಅದೇ ಪರಿಣಾಮ, ಅವರ ಮಕ್ಕಳಿಗೂ ಸಹಿತ ಅದೇ ಪರಿಣಾಮ. ಇದರಲ್ಲಿ ದೋಷ ಏನಿದೆ ಎನ್ನುವುದಾದರೆ, ಈ ರೀತಿ ಇರುವಂತಹ ಜಾಗೆಯಲ್ಲಿ 14 ಮನೆಯಲ್ಲೂ ಜನಗಳು ವಾಸವಾಗಿದ್ದಾರೆ ಎಂದು ತೀರ್ಮಾನಿಸಿದರೆ, ಈ 1ನೇ ನಂಬರಿನ ಮನೆ ಇರುತ್ತಲ್ವ, ಈ ಮನೆಯಲ್ಲಿ ವಾಸವಾಗಿರುವಂತಹ ವ್ಯಕ್ತಿಗಳು ಕುಡಿತದ ಚಟಕ್ಕೆ ಬಲಿಯಾಗಿರುತ್ತಾರೆ, ಹೆಚ್ಚು ಕುಡಿತವನ್ನು ಮಾಡುತ್ತಿರುತ್ತಾರೆ, ದುರಭ್ಯಾಸಗಳು ಅಂಟಿಕೊಂಡಿರುತ್ತವೆ. ಹಾಗೆಯೇ ಈ 7ನೇ ನಂಬರಿನ ಮನೆಯಲ್ಲಿ ಇರುವಂತಹ ವ್ಯಕ್ತಿ ಸುತ್ತಾಟ ಹೆಚ್ಚಾಗಿರುತ್ತದೆ, ಹಣವನ್ನು ಮಾಡಿರುತ್ತಾರೆ, ಆದರೂ ಸಹಿತ ಇವರಿಗೆ ನೆಮ್ಮದಿಯ ಜೀವನ ಇರುವುದಿಲ್ಲ. ಅಂತೆಯೇ ಈ 8ನೇ ನಂಬರಿನ ಮನೆಯಲ್ಲಿ ವಾಸವಾಗಿರುವಂತಹ ಕುಟುಂಬ ಗಂಡ ಹೆಂಡತಿಯ ಮಧ್ಯೆ ಯಾವಾಗಲೂ ಕಿತ್ತಾಟ ಇದ್ದೇ ಇರುತ್ತದೆ. ಹಾಗೆಯೇ ಈ 14ನೇ ನಂಬರಿನ ಮನೆ ಇರುತ್ತದಲ್ಲ, ಇಲ್ಲಿ ಈ ವ್ಯಕ್ತಿ ಈ ಎಲ್ಲ ಮನೆಗಳಿಗೂ ನಾನೇ ಓನರ್ ಎನ್ನುವ ರೀತಿಯಲ್ಲಿ ಓಡಾಡುತ್ತಾ ಇರುತ್ತಾರೆ. ಆದರೆ ಏನೂ ಅವರ ಕೈಯಲ್ಲಿ ನಡೆಯುತ್ತಿರುವುದಿಲ್ಲ, ಏನೂ ಅವರ ಕೈಯಲ್ಲಿ ಇರುವುದಿಲ್ಲ. ಹಾಗೆ ಇದು 4 ಮೂಲೆಯ 4 ಮನೆಗಳ ಪರಿಣಾಮ. ಖಂಡಿತವಾಗಲೂ ಇವರೆಲ್ಲರೂ ಸಹಿತ ಸಮಯ ಹೆಚ್ಚು ತೆಗೆದುಕೊಂಡರೂ ಸಹಿತ ಜೀವನದಲ್ಲಿ ಸ್ವಲ್ಪ ಸ್ವಲ್ಪ ಪ್ರಮಾಣದಲ್ಲಿ ಅಭಿವೃದ್ಧಿಯಾಗುತ್ತಾ ಹೋಗುತ್ತಿರುತ್ತಾರೆ. ಆದರೆ ಆ ಸ್ಪೀಡ್ ಎನ್ನುವುದು ಕಡಿಮೆ ಇರುತ್ತದೆ, ಕಷ್ಟ ಹೆಚ್ಚಾಗಿರುತ್ತದೆ.
ಮುಂದಿನ ದಿನಗಳಲ್ಲಿ ಅವರು ಅಭಿವೃದ್ಧಿಯಾದ ನಂತರ ಇಂತಹ ಮನೆಗಳನ್ನು ನೆನೆಸಿಕೊಳ್ಳುವ ಸಂದರ್ಭ ಬರುತ್ತದೆ, ಅದು ಬೇರೆಯ ವಿಷಯ. ಆದರೂ ಸಹಿತ ಇಲ್ಲಿ ವಾಸವಾಗಿರುವಂಥವರ ಮಾನಸಿಕ ಪರಿಸ್ಥಿತಿಗಳ ಬಗ್ಗೆ ನಾನು ಹೇಳಿದೆ. ಕೆಲವರು ಮನೆ ಕಟ್ಟಿಸಿಕೊಂಡು ಹೋಗಬಹುದು, ಕೆಲವರು ಕೋರ್ಟಿಗೆ ಹೋಗಬೇಕಂತ ಸಂದರ್ಭ ಬರ್ಬೋದು, ಕೆಲವರಿಗೆ ಮಕ್ಕಳೇ ಆಗದೇ ಇರೋರಿಗೆ ಇಂತಹ ಮನೆಗಳಲ್ಲಿ ಬಂದಾಗ ಮಕ್ಕಳಾಗಬಹುದು. ಅದು ಎಲ್ಲದರೂ ಸಹಿತ ಈ ನಿವೇಶನದ ಪ್ರತಿಫಲ ಎಂದುಕೊಂಡರೆ ತಪ್ಪು. ಈ ನಿವೇಶನದ ಸ್ಥಳಗಳಲ್ಲಿ ಯಾವ ಯಾವ ಸ್ಥಳಗಳಿಗೆ ಅವರು ಬಂದು ಬಾಡಿಗೆಗೆ ಇರುತ್ತಾರೋ ಆ ಸ್ಥಳ ಮಹಿಮೆಯ ಪರಿಣಾಮದಿಂದ ಇಂಥದೆಲ್ಲದೂ ಕಣ್ಣಿಗೆ ಕಾಣುತ್ತದೆ. ಎಲ್ಲ ದೇವರ ಇಚ್ಛೆ. ನಮಸ್ಕಾರ.